Lakshmeshwar ತಾಲೂಕಿನ ಸಂಕದಾಳ ಗ್ರಾಮದಲ್ಲಿ ಹಳ್ಳಕ್ಕೆ ತಡೆಗೋಡೆ ನಿರ್ಮಾಣ ಕಾಮಗಾರಿಗೆ ಶುಕ್ರವಾರ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಚಾಲನೆ ನೀಡಿದರು. ಹಾಲಪ್ಪ ಸೂರಣಗಿ, ನಾಗನಗೌಡ ಪಾಟೀಲ್, ದುರ್ಗಪ್ಪ ಹರಿಜನ, ಸೋಮಣ್ಣ ನೀಲಗುಂದ, ಕೆಂಚಪ್ಪ ಸೂರಣಗಿ, ವಿರೂಪಾಕ್ಷಪ್ಪ ಬಾಳೆ ಹೊಸೂರ, ನಿಂಗಪ್ಪ ಗೌರಿ, ಬಸನಗೌಡ ಪಾಟೀಲ್, ಗಣೇಶ ಲಮಾಣಿ, ಕಿರಣ ಲಮಾಣಿ, ಮುತ್ತು ಬಳ್ಳೊಳ್ಳಿ, ಗಂಗಾಧರ ಮೆಣಸಿನಕಾಯಿ, ಕಾರ್ಯದರ್ಶಿ ಟಾಕಪ್ಪ ಪವಾರ ಇದ್ದರು. ವರದಿ ನಾಗರಾಜ ಹಣಗಿ, Prajadwanilxr.
ಕ್ಷೋಣಿಯಳಿರುತ್ತಳು ಲೀಲಾ ವಿಷಯದಿ ಕ್ಷೋಣಿಯ ಪಾವನಗೈದವಗೆ ಅನುತೃಣ ಕಾಷ್ಟದೊಳಂದುಡಿನ ನೆಲೆಸಿ ಅಗನುಕುಲ ನಾಯಕ ರೇಣುಕಗೆ ಭೂರಿ ಮಹಿಮ ಭವ ದೂರ ನಿಗಮ ಸುವಿಚಾರ ಕಲುಷ ಸಂಹಾರಕಗೆ ವೀರಶೈವ ಸಮಯಾಂಬುದ ಶಶಿಧರ ಸಾರ ಕರುಣ ಗುರು ದಾರುಕಗೆ ಲೋಕದಳುತ್ತಮ ಖ್ಯಾತಿಯ ಧರಿಸುತ್ತ ಕಾಕುಮ ತಂಗಳ ಜಯ ಶಿವಗೆ ನಾಕವ ವಾರ್ಚಿತ ನಾಕವ ಗಮಯಿತ ಶೋಕೋರೈಕೋ ರಾಮನಿಗೆ ಚಂಡಮತ.